ಆತ್ಮೀಯರೇ, ಇಂದು ನಾವು ಹಾಸನ ಜಿಲ್ಲೆಯ ಕ್ರೈಸ್ತ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಕಲ್ಯಾಣ ಸಂಸ್ಥೆ ನೋಂದಣಿಯಾಗಿರ್ತಕ್ಕಂತಹ ಈ ಒಂದು ಸಂಸ್ಥೆಯನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಸಂಸ್ಥೆಯ ಉದ್ಘಾಟನೆಯನ್ನು ಸನ್ಮಾನ್ಯ ಹಾಸನ ಜಿಲ್ಲಾ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ಶ್ರೇಯಸ್ ಪಟೇಲ್ ಇವರು ಇವರ ಅಧ್ಯಕ್ಷತೆಯಲ್ಲಿ, ಕ್ಯಾಥೋಲಿಕ್ ಚರ್ಚ್ನ ಧರ್ಮಗುರುವಾಗಿ ನಾನು, Saint Andrews Church C S I ಈ ಸಂಸ್ಥೆಯ ಗುರುಗಳಾದಂತಹ ಸ್ವರೂಪ್ ಹಾಗೂ ಇನ್ನಿತರ ಅನೇಕ ಗೌರವಾನ್ವಿತ ವ್ಯಕ್ತಿಗಳ ಸಮ್ಮುಖದಲ್ಲಿ ಇದನ್ನು ಉದ್ಘಾಟಿಸಲಾಗಿದೆ. ಈ ಒಂದು ಸಂಸ್ಥೆಯ ಉದ್ದೇಶ ನಮ್ಮ ಹಾಸನ ಜಿಲ್ಲೆಯ ಅಲ್ಪಸಂಖ್ಯಾತ ಕ್ರೈಸ್ತ, ವಿಶೇಷವಾಗಿ ಕ್ರೈಸ್ತ ಮಕ್ಕಳ ಶಿಕ್ಷಣ ಅಭಿವೃದ್ಧಿಯ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮಕ್ಕಳು ತಮ್ಮನ್ನೇ ತೊಡಗಿಸಿಕೊಂಡು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅವರು ಅದನ್ನು ಪ್ರತಿನಿಧಿಸ್ತಾ ರಾಷ್ಟ್ರಕ್ಕೆ, ಸಮಾಜಕ್ಕೆ ಕೀರ್ತಿ ತರಬೇಕು, ನಮ್ಮ ಮಕ್ಕಳು ಉನ್ನತ ಸ್ಥಿತಿಗೆ ಹೋಗಬೇಕೆಂಬ ಒಂದು ಧ್ಯೇಯೋದ್ದೇಶದೊಂದಿಗೆ ಈ ಸಂಸ್ಥೆ ಈ ಉದ್ಘಾಟನೆಗೊಂಡಿದ್ದು ಈ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯ ಮುಖಾಂತರ ಈ ನಮ್ಮ ಕ್ರೈಸ್ತ ಮಕ್ಕಳು ವಿಶೇಷವಾಗಿ ನಾನಾ ರೀತಿಯ ಕ್ಷೇತ್ರದಲ್ಲಿ, ಅದು ವೃತ್ತಿ ಶಿಕ್ಷಣ ಇರ್ಬೋದು, I A S, I P S ಮುಂತಾದ ಉನ್ನತ ಒಂದು ಹುದ್ದೆಗಳಿಗಿರ್ಬೋದು, ಇದಕ್ಕೆ ತರಬೇತಿಯನ್ನು ಕೊಟ್ಟು ನಮ್ಮ ಮಕ್ಕಳು ಈ ದೇಶಕ್ಕೆ, ಈ ಸಮಾಜಕ್ಕೆ ಉತ್ತಮ ಸೇವೆ ಸಲ್ಲಿಸುವಂಥ ವ್ಯಕ್ತಿಗಳಾಗಿ ಅವರನ್ನು ರೂಪಿಸಬೇಕೆಂಬ ಒಂದು ಧ್ಯೇಯ ಉದ್ದೇಶ ಈ ಸಂಸ್ಥೆ. ಇದಕ್ಕೋಸ್ಕರ ಇದನ್ನು ಇವತ್ತು ಆರಂಭಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಬಹುಶಃ ಭಗವಂತನ ಆಶೀರ್ವಾದದಿಂದ ಇದು ಉನ್ನತವಾಗಿ ಸಾಗುತ್ತೆ ಎಂಬುದಾಗಿ ನಮ್ಮ ಆಶಯ, ಪ್ರಾರ್ಥನೆ.